Hi friends, welcome to my channel. Friends, ಇವತ್ತಿನ ವಿಡಿಯೋದಲ್ಲಿ ಒಂದಷ್ಟು ಬ್ಲೌಸ್ಗಳನ್ನ ಸ್ಟಿಚ್ ಮಾಡಿದ್ದೀನಿ, ವರ್ಕ್ ಮಾಡಿ ಅದನ್ನೆಲ್ಲ ತೋರಿಸ್ತೀನಿ. ಮತ್ತು ಈ ಕಸ್ಟಮರು ನನಗೆ ರೆಗ್ಯುಲರ್ ಕಸ್ಟಮರು, ಇವ್ರಿಗೋಸ್ಕರ ನಾನು ಹೊಸ ಹೊಸ ಡಿಸೈನ್ನ ಪರ್ಚೇಸ್ ಮಾಡಿ ಡಿಸೈನ್ನ ಮಾಡಿದ್ದೀನಿ. ಇವರಿಗೆ ಡಿಸೈನ್ ಮಾಡಬೇಕು ಅಂತಾನೆ. ಇವರು ನನಗೆ ರೆಗ್ಯುಲರ್ ಕಸ್ಟಮರು, ಹೊಸ ಹೊಸ ಡಿಸೈನು ನಿಮಗೆ ಯಾವ ರೀತಿ ಇಷ್ಟ ಆಗುತ್ತೋ ಆ ರೀತಿ ವರ್ಕ್ ಮಾಡಿ ಸ್ಟಿಚ್ ಮಾಡಿಕೊಡಿ ಅಂತ ಹೇಳಿದರು. ಅವ್ರು ಯಾವ್ಯಾವ ರೀತಿ ಹೇಳಿದರು, ಅವ್ರು ಯಾವ ರೀತಿ ಹೇಳಿದರು ಅದೇ ರೀತಿ ನಾನು ವರ್ಕ್ ಮಾಡಿ ಸ್ಟಿಚ್ ಮಾಡಿದ್ದೀನಿ. ಮತ್ತು ಇವರು ಸ್ವಲ್ಪ ಸೈಜ್ ಇರೋದ್ರಿಂದ ಸೀರೆಗಳನ್ನೆಲ್ಲ ಕೊಟ್ಟಿದ್ದರು, ಆದರೆ ಅದನ್ನು ಸ್ವಲ್ಪ ಕಟ್ ಮಾಡ್ಕೊಂಡಿರೋದ್ರಿಂದ ಸ್ವಲ್ಪ ನೆರಿಗೆ ಎಲ್ಲ ಸಾಕಾಗ್ತಿಲ್ಲ ನಮಗೆ, ಸ್ವಲ್ಪ ಬಟ್ಟೆ ಎಕ್ಸ್ಟ್ರಾ ಬಟ್ಟೆನ ಅಟ್ಯಾಚ್ ಮಾಡಿಕೊಡಿ ಅಂತ ಹೇಳಿದರು. ನೋಡಿ, ಈ ರೀತಿ ಅಟ್ಯಾಚ್ ಮಾಡಿದ್ದೀನಿ ಎಲ್ಲದಕ್ಕೂ ಕೂಡ. ಎರಡು ಸೀರೆಗೂ ಕೂಡ ಈ ರೀತಿ ಅಟ್ಯಾಚ್ ಮಾಡಿದ್ದೀನಿ ಎಕ್ಸ್ಟ್ರಾ ಬಟ್ಟೆನ. ಒಂದೂವರೆ ಮೀಟ್ರಷ್ಟು ಬಟ್ಟೆನ ತಂದು ಸೇ ಸೀರೆ ಏನು ಸೇಮ್ ಇದೆ ಸೇಮ್ ಬಟ್ಟೆನ ತಂದು ಅಟ್ಯಾಚ್ ಮಾಡಿದ್ದೀನಿ ಇವರಿಗೆ. ನೆರಿಗೆ ಸಾಲಲ್ಲ ಅನ್ ಅಂತ ಹೇಳಿದರು, ಅದಕ್ಕೋಸ್ಕರ ಈ ರೀತಿ ಮಾಡಿದ್ದೀನಿ. ನೆರಿಗೆ ಸಾಲಲ್ಲ ಅಂತ ಎಷ್ಟೋ ಜನ ಹೇಳ್ತಾರೆ, ಅವರಿಗೆಲ್ಲ ಈ ರೀತಿ ಮಾಡಿಕೊಡ್ತೀನಿ. ನೆರಿಗೆ ಸಾಲಲ್ಲ ಅನ್ನೋರಿಗೆ ಎಕ್ಸ್ಟ್ರಾ ಬಟ್ಟೆನ ಒಂದು ಸುತ್ತಷ್ಟು ಎಕ್ಸ್ಟ್ರಾ ಬಟ್ಟೆನ ಅಟ್ಯಾಚ್ ಮಾಡಿಕೊಟ್ರೆ ಅದು ಒಳಗಡೆ ಸೇರ್ಕೊಳ್ಳುತ್ತೆ, ಉಟ್ಕೊಂಡಾಗ ಕಾಣಿಸೋದಿಲ್ಲ. ಆ ರೀತಿ ಕೂಡ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಮತ್ತು ಈ ಸೀರೆಗೆ ಕುಚ್ಚು ಕೂಡ ಕಟ್ಟಿದ್ದೀನಿ. ಇದು ನೋಡಿ, ಅಕ್ಕ ತಂಗಿದಿಬ್ಬರದ್ದು ಒಂದೇ ಥರ ಇದೆ, ಆದರೆ ಇವರು ಆ ರೀತಿ ಎಲ್ಲ ಅಟ್ಯಾಚ್ ಮಾಡಿಸ್ಕೊಳ್ಳಿಲ್ಲ, ಅವ್ರು ಮಾತ್ರ ಅಟ್ಯಾಚ್ ಮಾಡಿಸ್ಕೊಂಡ್ರು. ಅವ್ರು ಸ್ವಲ್ಪ ಸೈಜ್ ಇರೋದ್ರಿಂದ ನೆರಿಗೆ ಕಡಿಮೆ ಬರುತ್ತೆ ಅದಕ್ಕೋಸ್ಕರ ಅಂತ ಹೇಳಿದರು. ಅದಕ್ಕೋಸ್ಕರ ನಾನು ಆ ರೀತಿ ಮಾಡಿಕೊಟ್ಟೆ ಅವರಿಗೆ. ಈ ಸೀರೆಗೂ ಅಷ್ಟೇ ಕುಚ್ಚು ಕಟ್ಟಿದ್ದೀನಿ. ಎಲ್ಲ ಸೀರೆಗೂ ಕುಚ್ಚು ಕೂಡ ನಾನೇ ಕಟ್ಟಿದ್ದೀನಿ, ಮಾಮೂಲಿ ಬೇಬಿ ಕುಚ್ಚೆ ಕಟ್ಟಿದ್ದೀನಿ, ಯಾವುದೇ ರೀತಿ ಡಿಸೈನ್ ಎಲ್ಲ ಮಾಡಿಲ್ಲ. ಈ ಕಸ್ಟಮರು ನನಗೆ ರೆಗ್ಯುಲರ್ ಕಸ್ಟಮರ್ ಆಗಿರೋದ್ರಿಂದ ಆ ರೀತಿ ಎಲ್ಲ ಯಾವುದೇ ರೀತಿ ಏನು ತೊಂದರೆ ಏನಿಲ್ಲ. ಯಾವುದೇ ರೀತಿ ಮಾಡಿದ್ರೂ ಕೂಡ ಅವ್ರು ಅಡ್ಜಸ್ಟ್ ಮಾಡಿಕೊಂಡು ಇಸ್ಕೊಂಡು ಹೋಗ್ತಾರೆ. ನೋಡಿ, ಈ ಸೀರೆಗೂ ಕೂಡ ಅದೇ ರೀತಿ ಕೊಟ್ಟಿದ್ದೀನಿ ನಾನು. ಈ ಸೀರೆಗೂ ಕೂಡ ಎಕ್ಸ್ಟ್ರಾ ಬಟ್ಟೆನ ಕೊಟ್ಟಿದ್ದೀನಿ. ಎರಡು ಸೀರೆಗೂ ಎಕ್ಸ್ಟ್ರಾ ಬಟ್ಟೆ ಕೊಟ್ಕೊಡಿ ಅಂತ ಹೇಳಿದರು. ಎರಡು ಸೀರೆಗೂ ಎಕ್ಸ್ಟ್ರಾ ಬಟ್ಟೆ ಕೊಟ್ಟಿದ್ದೀನಿ. ಮತ್ತು ಕುಚ್ಚೆಲ್ಲ ಕಟ್ಟಿದ್ದೀನಿ, ಬೇಬಿ ಕುಚ್ಚೆಲ್ಲ. ಇದಕ್ಕೆ ಬ್ಲೌಸ್ಗಳು ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ಅವ್ರು ಯಾವುದೇ ರೀತಿ ಯಾವಾಗ ಕೊಟ್ಟರು ಅಷ್ಟೇ ಯಾವುದೇ ರೀತಿ ಡಿಸೈನ್ ಎಲ್ಲ ಹೇಳಲ್ಲ, ನಿಮ್ಗೆ ಯಾವ ರೀತಿ ಇಷ್ಟ ಆಗುತ್ತೋ ಆ ರೀತಿ ಮಾಡಿಕೊಡಿ ಅಂತ ಹೇಳ್ತಾರೆ. ನಾನು ಮಾಡೋದನ್ನು ಅವ್ರು ಯಾವತ್ತೂ ಇದುವರೆಗೂ ಕಂಪ್ಲೇಂಟ್ ಮಾಡಿಲ್ಲ, ತುಂಬ ಚೆನ್ನಾಗಿದೆ ಅಂತಲೇ ಖುಷಿಪಟ್ಟು ಬ್ಲೌಸ್ನ ಹಾಕೋತಾರೆ. ನೋಡಿ, ಈ ರೀತಿ ಇದನ್ನು ಕೂಡ ನಾನೇ ಚಾಯ್ಸ್ ಮಾಡಿ ವರ್ಕ್ ಮಾಡಿ, ಎಲ್ಲ ವರ್ಕ್ನೂ ಕೂಡ ನಾನೇ ಚಾಯ್ಸ್ ಮಾಡಿ ವರ್ಕ್ ಮಾಡಿದ್ದೀನಿ. ಬಫ್ ಮಾತ್ರ ಅವ್ರು ಬಫ್ ಬೇಕು ಅಂತ ಹೇಳಿದ್ರಷ್ಟೇ. ಇದು ನೋಡಿ, ಈ ರೀತಿ ಹ್ಯಾಂಗಿಂಗ್ ಬೀಡ್ಸ್ನ ಹಾಕಿದ್ದೀನಿ. ಬೀಡ್ಸ್ ಹಾಕಿ ಈ ರೀತಿ ವರ್ಕ್ ಮಾಡಿದ್ದೀನಿ. ನೋಡಿ, ತೋಳಿಗೆ ಬಾರ್ಡರ್ ಲೈನ್ ಹಾಕಿದ್ದೀನಿ ಅಷ್ಟೇ. ತುಂಬ ಬಾರ್ಡ್ರ್ ಉದ್ದ ಬಾರ್ಡ್ರ್ ಇರೋದ್ರಿಂದ ಬರೀ ಬಾರ್ಡರ್ ಲೈನ್ ಹಾಕಿ ಈ ರೀತಿ ಬ್ಯಾಕ್ನ ವರ್ಕ್ ಮಾಡಿದ್ದೀನಿ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದು ಕಾಣಿಸ್ತಿದೆ, ತುಂಬ ಚೆನ್ನಾಗಿ ಬಂದಿದೆ ಕೂಡ. ನೈಟ್ ಟೈಮ್ ವೀಡಿಯೋ ಮಾಡಿರೋದ್ರಿಂದ ಅಷ್ಟು ಕ್ಲಿಯರಾಗಿ ನಿಮ್ಗೆ ಕಾಣಿಸ್ತಿಲ್ಲ. ಬ್ಲೌಸ್ನೆಲ್ಲ ಪುನಃ ವೀಡಿಯೋ ಹಾಕ್ತೀನಿ ನೋಡಿ, ಲಾಸ್ಟಲ್ಲಿ ವೀಡಿಯೋನ ಹಾಕ್ತೀನಿ ಕ್ಲಿಯರಾಗಿ ಕಾಣಿಸೋ ರೀತಿ. ನೋಡಿ, ಈ ರೀತಿ ಹ್ಯಾಂಗಿಂಗ್ ಬೀಡ್ಸ್ ಎಲ್ಲ ಇದಕ್ಕೆ ದಾರಕ್ಕೂ ಕೂಡ ಕೊಟ್ಟಿದ್ದೀನಿ, ಗೊಂಡೆಗೂ ಕೂಡ ಹಾಕಿದ್ದೀನಿ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿದೆ ಈ ಡಿಸೈನ್ ಕೂಡ. ನಾನು ಇವ್ರಿಗೆ ಮಾಡಿರೋ ಡಿಸೈನ್ಸ್ ಎಲ್ಲ ತುಂಬಾ ಚೆನ್ನಾಗಿ ಬಂದಿದೆ. ಇದು ನನ್ನ ಹತ್ರನೇ ಇತ್ತು ಹಳೆ ಕ್ಯಾಟ್ಲಾಕಲ್ಲಿ, ಅದೇ ಡಿಸೈನ್ನ ಮಾಡಿದ್ದೀನಿ.
ಇನ್ನು ಬಾಕಿ ಮೂರು ಬ್ಲೌಸಿಗೆ ನಾನು ಐದು, ಒಟ್ಟು ಐದು ಡಿಸೈನ ನಾನು ಹೊಸ್ದಾಗಿ ಪರ್ಚೇಸ್ ಮಾಡಿದೆ. ಹೊಸ್ದಾಗಿ ಪರ್ಚೇಸ್ ಮಾಡಿಕೊಂಡು ಇವರಿಗೋಸ್ಕರ ಅಂತಲೇ ವರ್ಕ್ನ ಮಾಡಿದ್ದೀನಿ. ಇದು ನೋಡಿ, ಇದು ಅವ್ರ ಅಮ್ಮನ ಸೀರೆ ಅಂತೆ. ತುಂಬ ಹಳೆಯ ರೇಷ್ಮೆ ಸೀರೆ, ತುಂಬಾ ಚೆನ್ನಾಗಿದೆ. ಎಷ್ಟು ಚೆನ್ನಾಗಿದೆ ಅಂದರೆ ಈ ಥರ ಸೀರೆಗಳು ಇವಾಗ ಸಿಗಲ್ಲ, ಅಷ್ಟು ಚೆನ್ನಾಗಿದೆ ಈ ಸೀರೆ. ಈ ಸೀರೆಗೆ ಸ್ವಲ್ಪ ಚೆನ್ನಾಗಿ ನಿಮಗೆ ಯಾವ ರೀತಿ ಇಷ್ಟ ಆಗುತ್ತೋ ಆ ರೀತಿ ತುಂಬ ಚೆನ್ನಾಗಿ ಬರಲಿ, ಆ ರೀತಿ ಮಾಡಿಕೊಡಿ ಅಂತ ಹೇಳಿದರು. ಸೀರೆನೇ ಸೀರೆ ಕಲ್ಲರ್ನ ಹಾಕಿ ಗೋಲ್ಡ್ ಹಾಕಿ ಮಿಕ್ಸ್ ಮಾಡಿದ್ದೀನಿ ಅಷ್ಟೇ, ಬೇರೆ ಯಾವುದೇ ಕಲರ್ ಹಾಕಿಲ್ಲ. ಸೀರೆ ಕಲರ್ನ ಮಾತ್ರ ಹಾಕಿದ್ದೀನಿ. ಗೋಲ್ಡ್ ಬ್ಲೌಸ್ನ ತಂದುಕೊಟ್ಟಿದ್ರು ಅವರು. ಸೀರೆಯಲ್ಲಿ ಗೋಲ್ಡ್ ಇರೋದ್ರಿಂದ ಗೋಲ್ಡ್ ಬ್ಲೌಸ್ನೇ ತಂದುಕೊಟ್ಟಿದ್ರು. ಅದಕ್ಕೆ ಆಪೋಸಿಟ್ ಕಲರ್ನ ಹಾಕಿ ವರ್ಕ್ ಮಾಡಿಕೊಡಿ ಅಂತ. ಅದಕ್ಕೋಸ್ಕರ ನಾನು ಅವರಿಗೆ ಹಂಗೂ ಹೇಳಿದೆ, ಒಂದೆರಡು ಮೂರು ಕಲರ್ನ ಮಿಕ್ಸ್ ಮಾಡಿಸ್ಕೊಳ್ಳಿ, ಎಲ್ಲ ಸೀರೆಗೂ ಆಗುತ್ತೆ ಅಂತ. ಬೇಡ ದಿವ್ಯಾ, ಇದೊಂದು ಸೀರೆಗೇ ಆಗಲಿ, ಇದು ತುಂಬ ಚೆನ್ನಾಗಿದೆ, ಅಮ್ಮನ ಸೀರೆ, ಅಮ್ಮನ ನೆನಪಿಗೆ ಅಂತ ಇಟ್ಕೊಂಡಿದ್ದೀನಿ. ಈ ಸೀರೆ ತುಂಬ ಕಾಸ್ಟ್ಲಿ ಸೀರೆ, ಇದೊಂದಕ್ಕೆ ಆಗೋ ರೀತಿ ತುಂಬ ಚೆನ್ನಾಗಿ ಮಾಡಿಕೊಡಿ ಅಂತ ಹೇಳಿದರು. ನೋಡಿ, ಈ ರೀತಿ ಮಾಡಿದ್ದೀನಿ. ಗೊಂಡೆಗೂ ಕೂಡ ಮಾಡ್ಕೋಬೇಕಿತ್ತು ನಾನು, ದಾರಕ್ಕೂ ಕೂಡ ವರ್ಕ್ನ ಮಾಡ್ಕೋಬೇಕಿತ್ತು. ಆದರೆ ವರ್ಕ್ ಮಾಡಬೇಕಾದ್ರೆ ಅರ್ಜೆಂಟಲ್ಲಿ ನನಗೆ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಮತ್ತು ಇವ್ರ ಬ್ಲೌಸ್ನ ಒಂದೊಂದು ಬ್ಲೌಸ್ನ ಒಂದೊಂದು ದಿನವೇ ವರ್ಕ್ ಮಾಡಿದ್ದೀನಿ. ಬೆಳಗ್ಗೆಯಿಂದ ಸಂಜೆವರೆಗೂ ಒಂದೊಂದು ಬ್ಲೌಸ್ ವರ್ಕ್ ಆಗಿದೆ. ಅಷ್ಟು ಹೆವಿ ವರ್ಕ್ ಆಗಿರೋದ್ರಿಂದ ಸ್ವಲ್ಪ ವಿಡ್ತೆಲ್ಲ ಸ್ವಲ್ಪ ಜಾಸ್ತಿನೇ ಇರೋದ್ರಿಂದ ಬೆಳಗ್ಗೆಯಿಂದ ಸಂಜೆವರೆಗೂ ಒಂದೊಂದು ಬ್ಲೌಸ್ನೇ ವರ್ಕ್ ಮಾಡಿದ್ದೀನಿ ಇವನ್ನೆಲ್ಲ. ಅದರಿಂದ ನಾನು ದಾರಕ್ಕೆ ಮಾಡ್ಕೊಳ್ಳೋದಕ್ಕಾಗಲಿಲ್ಲ, ಮರ್ತುಬಿಟ್ಟೆ ವರ್ಕ್ ಮಾಡಬೇಕಾದ್ರೆ. ಆಮೇಲೆ ಹಾಗೇ ಸುಮ್ಮನೆ ಒಂದು ಗೋಲ್ಡ್ ಕಲರ್ ಲೇಸ್ನ ಕೊಟ್ಟಿದ್ದೀನಿ. ಇದು ನೋಡಿ, ಇದು ಒಂದು ಕೊಟ್ಟಿದ್ದಾರೆ, ಇದು ಕೂಡ ಅವ್ರ ಅಮ್ಮಂದೇ ಅಂತಲೇ. ಇದಕ್ಕೂ ವರ್ಕ್ ಮಾಡಿದ್ದೀನಿ. ಸಿಂಪಲಾಗಿ ಮಾಡಿದ್ದೀವ್ಯಾ ಇದಕ್ಕೆ ಅಂತ ಹೇಳಿದರು, ಅದಕ್ಕೋಸ್ಕರ ಸಿಂಪಲಾಗಿ ಮಾಡಿದ್ದೀನಿ. ಅವ್ರು ಯಾವ್ಯಾವ ರೀತಿ ಹೇಳಿದರು ಆ ರೀತಿ ಮಾಡಿದ್ದೀನಿ. ಆದರೆ ಡಿಸೈನ್ ಮಾತ್ರ ನನ್ನದೇ ಚಾಯ್ಸು, ಅವ್ರೇನು ಚಾಯ್ಸ್ ಮಾಡಿರಲಿಲ್ಲ. ಯಾವಾಗಲೂ ಬಟ್ಟೆನ ಸ್ಟಿಚ್ ಮಾಡಿಕೊಟ್ರು ಅಷ್ಟೇ, ತುಂಬ ಒಳ್ಳೆ ಕಸ್ಟಮರ್ ಅಂತಲೇ ಹೇಳ್ಬೋದು ನನಗೆ ಇವರು. ಯಾವತ್ತೂ ಕೂಡ ಕಂಪ್ಲೇಂಟ್ ಮಾಡಿಲ್ಲ. ಸ್ವಲ್ಪ ಏನೋ ಆಚೆ ಈಚೆ ಆದ್ರೂ ಪರವಾಗಿಲ್ಲ ಬಿಡಿ ದಿವ್ಯಾ ಅಂತ ಹೇಳ್ತಾರೆ. ಅಷ್ಟು ಒಳ್ಳೆ ಕಸ್ಟಮರ್ ನನಗೆ. ನನಗೆ ಬರುವಂಥ ಕಸ್ಟಮರ್ ತುಂಬ ಜನ ಇದ್ದಾರೆ. ಆ ಆ ಕಸ್ಟಮರಲ್ಲಿ ಇವರು ಕೂಡ ಒಬ್ಬ ಒಳ್ಳೆ ಕಸ್ಟಮರ್ ಅಂತ ಹೇಳ್ಬೋದು. ಇದು ನೋಡಿ, ಈ ರೀತಿ ವರ್ಕ್ ಮಾಡಿದ್ದೀನಿ. ಇದನ್ನು ಕೂಡ ಸಿಂಪಲಾಗಿ ವರ್ಕ್ ಮಾಡಿದ್ದೀನಿ. ಸೀರೆ ಕಲರು ಮತ್ತು ಗೋಲ್ಡು ಎರಡು ಮಿಕ್ಸ್ ಮಾಡಿ ಸಿಂಪಲಾಗಿ ವರ್ಕ್ ಮಾಡಿದ್ದೀನಿ ಅಷ್ಟೇ. ನೋಡಿ, ಈ ಸೀರೆಗೆ ಇದನ್ನು ವರ್ಕ್ ಮಾಡಿದ್ದೀನಿ. ಇದು ಕೂಡ ಅವ್ರ ಅಮ್ಮನ ಸೀರೆ ಅಂತೆ, ಅವ್ರ ಅಮ್ಮನ ನೆನಪಿಗೋಸ್ಕರ ಇಟ್ಕೊಂಡಿದ್ದಾರೆ ಈ ಸೀರೆನೆಲ್ಲ. ಜಾಸ್ತಿ ಈ ಕಸ್ಟಮರು ಬ್ಯಾಕಲ್ಲಿ ಬೋಟ್ ನೆಕ್ ಇರಲಿ ಅಂತಲೇ ಹೇಳ್ತಾರೆ. ಜಾಸ್ತಿ ಆ ರೀತಿ ಓವೆಲ್ ಶೇಪಲ್ಲಿ ಬೋಟ್ ನೆಕ್ ಕೊಟ್ಟು ದಾರಾನ ಕೊಡಿ, ಜಾಸ್ತಿ ಆ ರೀತಿ ನೆಕ್ನ ಇಷ್ಟಪಡ್ತಾರೆ ಅವರು. ನೋಡಿ, ಎರಡೂ ಕೂಡ ಒಂದೇ ಕಲರ್ ಇದೆ, ಅಕ್ಕ ತಂಗಿಯದ್ದು ಇಬ್ಬರದು ಒಂದೇ ಕಲರ್ ಇದೆ. ಈ ರೀತಿ ಬಫ್ನ ಕೊಟ್ಟು ಇಬ್ಬರಿಗೂ ಒಂದೇ ಥರ ವರ್ಕ್ ಮಾಡಿದ್ದೀನಿ, ಒಂದೇ ಥರ ಬಫ್ನ ಕೊಟ್ಟು ಸ್ಟಿಚ್ ಮಾಡಿದ್ದೀನಿ. ನೋಡಿ, ಈ ರೀತಿ ಸ್ಲೀವ್ಸಿಗೆ ಎರಡು ಲೈನ್ ಹಾಕಿದ್ದೀನಿ. ಇದು ಕೂಡ ಅಷ್ಟೇ, ಬೆಳಗ್ಗೆಯಿಂದ ಸಂಜೆವರೆಗೂ ಒಂದೊಂದು ಬ್ಲೌಸ್ನೇ ಮಾಡಿದ್ದೀನಿ. ಇದು ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ಈ ಡಿಸೈನು ಕೂಡ ನಾನು ಹೊಸದಾಗಿ ಪರ್ಚೇಸ್ ಮಾಡಿ ಅವರಿಗೋಸ್ಕರ ಅಂತ ಈ ಡಿಸೈನ್ನ ಹಾಕಿದ್ದೀನಿ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿದೆ. ಅವ್ರ ಬಟ್ಟೆನೆಲ್ಲ ಆಲ್ರೆಡಿ ತಗೊಂಡೋಗಿ ಮೂರು ನಾಲ್ಕು ದಿನ ಆಯಿತು. ಆದರೆ ನನಗೆ ಎಡಿಟ್ ಮಾಡಿ ವೀಡಿಯೋನ ಅಪ್ಲೋಡ್ ಮಾಡೋದಕ್ಕಾಗಲಿಲ್ಲ. ಅವ್ರು ತುಂಬ ಅಂದರೆ ತುಂಬಾ ಇಷ್ಟಪಟ್ಟರು. ಎಲ್ಲ ಬ್ಲೌಸ್ನೂ ಕೂಡ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಸ್ಟಿಚ್ ಮಾಡಿದ್ದೀರಾ ಅಂತ ಹೇಳಿ ಖುಷಿಪಟ್ಟರು ಅವರು. ಎಲ್ಲ ಬ್ಲೌಸು ಕೂಡ ತುಂಬ ಚೆನ್ನಾಗಿದೆ ಅಂತ ಹೇಳಿದರು. ನೋಡಿ, ಈ ರೀತಿ ಮಾಡಿದ್ದೀನಿ ಇದಕ್ಕೂ ಕೂಡ.
ದಾರಕ್ಕೂ ಕೂಡ ವರ್ಕ್ನ ಮಾಡಿ ಹಾಕ್ಕೊಡಿ ಅಂತ ಹೇಳಿದರು. ಅದೊಂದನ್ನು ಮಾಡೋಕ್ಕಾಗಲಿಲ್ಲ ಅವರು. ಒಂದೆರಡು ಸಲನೇ ಹೇಳಿದರು, ದಾರಕ್ಕೂ ಕೂಡ ವರ್ಕ್ ಮಾಡಿ ಅದಕ್ಕೂ ಕೂಡ ಬೀಡ್ಸ್ ಎಲ್ಲ ಹಾಕಿ ಡಿಸೈನಾಗಿ ಮಾಡಿಕೊಡಿ ದಿವ್ಯಾ ಅಂತ ಹೇಳಿದರು. ನನಗೆ ಅದೊಂದನ್ನು ಮಾಡ್ಕೊಡೋಕ್ಕಾಗಲಿಲ್ಲ. ಅವರಿಗೆ ನೆಕ್ಸ್ಟ್ ಯಾವಾಗಾರ ಮಾಡಿಕೊಡ್ಬೇಕು, ಆದರೂ ಅಡ್ಜಸ್ಟ್ ಮಾಡಿಕೊಂಡ್ರು. ನೋಡಿ, ಎರಡೂ ಸೀರೆ ಕೂಡ ಒಂದೇ ಥರ ಇದೆ, ಸ್ವಲ್ಪ ಡಾರ್ಕ್ ಲೈಟ್ ವ್ಯತ್ಯಾಸ ಇದೆ ಅಷ್ಟೇ. ಅದು ಸಿ ಬಫಿಗೆ ಅಂತ ಕಟ್ ಮಾಡ್ಕೊಂಡನಲ್ಲ, ಅದಕ್ಕೋಸ್ಕರ ಸ್ವಲ್ಪ ಬಟ್ಟೆನ ಎಕ್ಸ್ಟ್ರಾ ಕೊಟ್ಟಿದ್ದೀನಿ ಒಬ್ಬರಿಗೆ. ಒಬ್ಬರು ಬೇಡ ನಮಗೆ ಅಂತ ಹೇಳಿದ್ರು, ಅವರು ಕೊಡಲಿಲ್ಲ. ಒಬ್ರಿಗೆ ಮಾತ್ರ ಎಕ್ಸ್ಟ್ರಾ ಬಟ್ಟೆನ ಕೊಟ್ಟಿದ್ದೀನಿ. ನೋಡಿ, ಈ ರೀತಿ ಬಫಿಗೆ ಬಟ್ಟೆನ ಕಟ್ ಮಾಡ್ಕೊಂಡಿದ್ದೀನಿ ಸೀರೆಲೇ. ಅವರು ಸ್ವಲ್ಪ ಸೈಜ್ ಇರೋದ್ರಿಂದ ಎಕ್ಸ್ಟ್ರಾ ಬಟ್ಟೆನ ಆ್ಯಡ್ ಮಾಡಿಕೊಡಿ ಅಂತ ಹೇಳಿದರು. ಅದಕ್ಕೋಸ್ಕರ ಎಕ್ಸ್ಟ್ರಾ ನಾನು ಮೊದಲೇ ತೋರಿಸಿದ್ನಲ್ಲ ನಿಮಗೆ, ಆ ರೀತಿ ಆ್ಯಡ್ ಮಾಡಿದ್ದೀನಿ. ಚೆನ್ನಾಗಿದೆ, ಅದು ಕೂಡ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಕೂಡ. ಯಾರಿಗೆಲ್ಲ ನರಿಗೆ ಸಾಕಾಗಲ್ಲ ಅನ್ನೋರಿಗೆ ನೀವು ಆ ರೀತಿ ಮಾಡಿಕೊಡ್ಬೋದು. ಒಳಗಡೆಗೆ ಸೇರ್ಕೊಳ್ಳುತ್ತೆ, ಉಟ್ಕೊಂಡ್ರೆ ಕಾಣಿಸಲ್ಲ, ತುಂಬ ಚೆನ್ನಾಗಿರುತ್ತೆ ಕೂಡ. ದೊಡ್ಡ ದೊಡ್ಡ ಸೀರೆ ಎಲ್ಲ ಕೆಲವೊಂದು ಸಲ ಸಾಕಾಗಲ್ಲ ಈ ರೀತಿ ಎಲ್ಲ ಡಿಸೈನ್ ಮಾಡಬೇಕಾದ್ರೆ ನಾವು ಕಟ್ ಮಾಡಿಕೊಂಡು, ಆವಾಗ ಆ ರೀತಿ ಮಾಡಿಕೊಡ್ಬೋದು ನಾವು. ಕೆಲವೊಬ್ಬರು ಕಸ್ಟಮರು ಸೀರೆ ಅಷ್ಟಿದ್ರೂ ಕೂಡ ಸಾಕಾಗಲ್ಲ, ಆವಾಗ ನಾವು ಆ ರೀತಿ ಮಾಡಿಕೊಟ್ರೆ ಚೆನ್ನಾಗಿರುತ್ತೆ. ನೋಡಿ, ಎರಡೂ ಬ್ಲೌಸ್ ಕೂಡ ತುಂಬ ಚೆನ್ನಾಗಿ ಬಂದಿದೆ. ವರ್ಕ್ನ ಮಾಡಬೇಕಾದ್ರೆ ತುಂಬ ಭಯ ಇತ್ತು, ಹೊಸ ಡಿಸೈನು ಯಾವ ರೀತಿ ಬರುತ್ತೋ ಏನು ಅಂತ. ವರ್ಕ್ ಮಾಡಾದಮೇಲೆ ತುಂಬ ಅಂದರೆ ತುಂಬಾ ಖುಷಿ ಆಯಿತು ನನಗೂ ಕೂಡ. ಮತ್ತು ವರ್ಕ್ ಮಾಡಬೇಕಾದ್ರೆ ಮಧ್ಯ ಮಧ್ಯೆ ಕಸ್ಟಮರ್ ಅವ್ರು ಬಂದು ಹೋಗ್ತಿದ್ರಲ್ಲ, ಅವರು ಒಂದೊಂದು ಬ್ಲೌಸ್ ಮಾಡಬೇಕಾದ್ರೆ ನೋಡ್ತಿದ್ರು, ತುಂಬ ಚೆನ್ನಾಗಿ ಬಂದಿದೆ ಅಂತ ಹೇಳ್ತಿದ್ರು. ಅವ್ರು ಆ ರೀತಿ ಹೇಳಿದಾಗ ನನಗೂ ಕೂಡ ಸ್ಟಿಚ್ ಮಾಡೋದಕ್ಕೆ ತುಂಬ ಖುಷಿ ಆಗ್ತಿತ್ತು. ಚೆನ್ನಾಗಿ ಬಂದಿದೆ ಅಂತ ಹೇಳಿದ್ದಾರೆ ಕಸ್ಟಮರು, ಪರವಾಗಿಲ್ಲ ಅಂತ. ಕಸ್ಟಮರು ಇಷ್ಟಪಟ್ಬಿಟ್ರೆ ನಮಗೆ ಅದೇ ಖುಷಿ. ಇಲ್ಲ ಅಂದರೆ ಅವ್ರು ಈಸ್ಕೊಂಡು ಹೋಗೋವರೆಗೂ ಯಾವ ರೀತಿ ಹೇಳ್ತಾರೋ ಏನಂತಾರೋ, ಹೊಸ ಡಿಸೈನು ಯಾವ ರೀತಿ ಬಂದಿದೆಯೋ ಅಂತ ನಮಗೂ ಕೂಡ ಭಯ ಇರುತ್ತೆ. ನೋಡಿ, ವರ್ಕ್ ಮಾಡ್ತಿದ್ರೆ ಮಿಷಿನು, ಅದನ್ನು ಸ್ಟಾಪ್ ಮಾಡಿ ವೀಡಿಯೋ ಮಾಡ್ಕೊಂಡು ಮಾಡ್ಕೊಳ್ತಿದ್ದೀನಿ. ಅವ್ರು ಬರ್ತೀನಿ ಅರ್ಜೆಂಟು ಅಂತ ಹೇಳಿದರು, ಅದಕ್ಕೋಸ್ಕರ ಅದನ್ನು ಸ್ಟಾಪ್ ಮಾಡಿ ಅದ್ರ ಮೇಲೇ ವೀಡಿಯೋನ ಮಾಡ್ಕೊಳ್ತಿದ್ದೀನಿ. ಇವಾಗ ಅದನ್ನು ರನ್ ಮಾಡಬೇಕು. ಯಾರೆಲ್ಲ ಈ ವಿಡಿಯೋನ ನೋಡ್ತಿದ್ದೀರಾ ದಯವಿಟ್ಟು ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಕೊಡಿ. ನೀವು ಲೈಕ್ ಕೊಟ್ಟು ವಿಡಿಯೋನ ನೋಡೋದ್ರಿಂದ ನಮಗೂ ಕೂಡ ವಿಡಿಯೋ ಮಾಡಿ ಹಾಕೋದಕ್ಕೆ ಖುಷಿಯಾಗುತ್ತೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ. ಈ ಬ್ಲೌಸ್ ಡಿಸೈನ್ಸ್ ಎಲ್ಲ ನಿಮಗೂ ಕೂಡ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿದೆ ಎಲ್ಲ ಡಿಸೈನ್ಸು ಕೂಡ. ನನಗೂ ಕೂಡ ತುಂಬ ಇಷ್ಟ ಆಯಿತು. ಮೊದಲಿಗೆ ನಂಗೆ ತುಂಬಾ ಭಯ ಇತ್ತು ವರ್ಕ್ ಮಾಡಬೇಕಾದ್ರೆ, ಆದರೆ ವರ್ಕ್ ಮಾಡಿ ಸ್ಟಿಚ್ ಮಾಡಿ ಕೊಟ್ಟ ಮೇಲೆ ತುಂಬ ಖುಷಿ ಆಯಿತು ನನಗೂ ಕೂಡ. ಒಬ್ಬೊಬ್ಬರು ಕಸ್ಟಮರ್ ಒಬ್ ಒಂದೊಂದು ರೀತಿ ಇರ್ತಾರೆ. ಈ ಕಸ್ಟಮರ್ ಆ ರೀತಿ ಏನಿಲ್ಲ. ಒಬ್ಬೊಬ್ಬರು ಕಸ್ಟಮರ್ ಏನು ಮಾಡ್ತಾರೆ ಅಂದರೆ, ವರ್ಕ್ ಮಾಡಿ ಸ್ಟಿಚ್ ಎಲ್ಲ ಮಾಡಿ ಕೊಡುವಾಗ ಇದಾಗಿರಬೇಕಿತ್ತು, ಇದು ಹೀಗಿರಬೇಕಿತ್ತು ಅಂತ ಹೇಳ್ತಾರೆ. ಏನಕ್ಕೆ ಅಂದರೆ ಅಮೌಂಟ್ ಕೊಡೋದಕ್ಕೆ ಅವರಿಗೆ ಹೊಟ್ಟೆ ಉರಿಯುತ್ತೆ. ಅಮೌಂಟ್ ಕೊಡುವಾಗ ಅಮೌಂಟ್ ಜಾಸ್ತಿ ಹೇಳ್ತಾರೆ ಅಲ್ಲ ಅನ್ನೋ ಒಂದು ಉದ್ದೇಶಕ್ಕೆ ಆ ರೀತಿ ಮಾಡಿ ನಮ್ಮನ್ನೇ ಟಾರ್ಗೆಟ್ ಮಾಡ್ತಾರೆ. ಆವಾಗ ನಾವು ಸ್ವಲ್ಪ ಕಡಿಮೆ ಅಮೌಂಟ್ನ ತಗೊಳ್ಳಿ ಅನ್ನೋ ರೀತಿ ಮಾಡ್ತಾರೆ. ಆದರೆ ಈ ಕಸ್ಟಮರ್ ನನಗೆ ಆ ರೀತಿ ಇಲ್ಲ. ನಿಜವಾಗ್ಲೂ ನಾನು ಯಾವತ್ತೇ ಎಷ್ಟೇ ಅಮೌಂಟ್ನ ಹೇಳಿದ್ರು ಕೂಡ ಅವ್ರ ಅಮೌಂಟ್ನ ಕೊಟ್ಟು ಬ್ಲೌಸ್ನ ತಗೊಂಡು ಹೋಗ್ತಾರೆ. ಯಾವುದೇ ರೀತಿ ಬಾರ್ಗಿಂಗ್ ಎಲ್ಲ ನನಗೆ ಯಾವತ್ತೂ ಮಾಡಿಲ್ಲ ಇವರು. ಅವರು ಯಾವ್ಯಾವ ರೀತಿ ಹೇಳಿದ್ರು ಆ ರೀತಿಯೇ ನಾನು ಸ್ಟಿಚ್ ಮಾಡಿಕೊಡೋದಕ್ಕೆ ಇಷ್ಟಪಡ್ತೀನಿ. ಎಷ್ಟು ಸಾಧ್ಯನೋ ಅಷ್ಟು ಅವರಿಗೆ ಸ್ವಲ್ಪ ಎಕ್ಸ್ಟ್ರಾ ಟೈಮ್ ಆದ್ರೂ ಕೂಡ ನನಗೆ ವರ್ಕ್ಗೆ, ಸ್ಟಿಚ್ಚಿಂಗಿಗೆ ಎಲ್ಲದಕ್ಕೂ ಕೂಡ ಎಕ್ಸ್ಟ್ರಾ ಟೈಮೇ ತಗೋತು. ಸ್ಟಿಚ್ಚಿಂಗಿಗೂ ಕೂಡ ನನಗೆ ಎಕ್ಸ್ಟ್ರಾ ಟೈಮ್ ತಗೋತು, ಮತ್ತು ವರ್ಕ್ಗೂ ಕೂಡ ಎಕ್ಸ್ಟ್ರಾ ಟೈಮ್ನೇ ತಗೋತು. ಆದರೂ ಕೂಡ ನಿಧಾನಕ್ಕೇ ವರ್ಕೆಲ್ಲ ಮಾಡಿ ಸ್ಟಿಚ್ ಮಾಡಿಕೊಟ್ಟೆ. ಅವರಿಗೆ ತುಂಬ ಚೆನ್ನಾಗಿ ಸ್ಟಿಚ್ ಮಾಡಿಕೊಡ್ಬೇಕು ಅನ್ನೋದು ನನ್ನ ಮನಸ್ಸಲ್ಲಿತ್ತು. ಅದಕ್ಕೋಸ್ಕರ ನಾನು ಸ್ವಲ್ಪ ಲೇಟ್ ಆದ್ರೂ ಕೂಡ ಚೆನ್ನಾಗಿಯೇ ವರ್ಕ್ ಮಾಡಿ ಸ್ಟಿಚ್ ಮಾಡಿ ಕೊಟ್ಟಿದ್ದೀನಿ. ಕಸ್ಟಮರ್ ತುಂಬ ಅಂದರೆ ತುಂಬಾ ಇಷ್ಟಪಟ್ಟರು ಕೂಡ. ನಾವು ಮಾಡೋ ಕೆಲಸದಲ್ಲಿ ಸ್ವಲ್ಪ ನೀಟಾಗಿ ಕೆಲಸನ ಮಾಡಿಕೊಟ್ರೆ ಅವ್ರು ನಮಗೆ ರೆಗ್ಯುಲರ್ ಕಸ್ಟಮರ್ ಆಗ್ತಾರೆ ಅನ್ನೋದೊಂದು ಉದ್ದೇಶ ಅಷ್ಟೇ, ಇನ್ನೇನಿಲ್ಲ. ಯಾವಾಗಲೇ ಆದರೂ ಅಷ್ಟೇ, ಯಾರೇ ಟೈಲರ್ಸ್ ಆದರೂ ಯಾರೇ ವರ್ಕ್ ಮಾಡಿಕೊಡೋರಾದ್ರೂ ಅಷ್ಟೇ, ಸ್ವಲ್ಪ ಲೇಟ್ ಆದ್ರೂ ಕೂಡ ಫಿನಿಶಿಂಗ್ ಚೆನ್ನಾಗಿರಬೇಕು. ವರ್ಕ್ ಮಾಡಬೇಕಾದ್ರೂ ಅಷ್ಟೇ, ಸ್ಟಿಚಿಂಗ್ ಮಾಡಬೇಕಾದ್ರೂ ಅಷ್ಟೇ. ನಾನು ಯಾವಾಗಲೂ ಕೂಡ ಅರ್ಜೆಂಟ್ ಅರ್ಜೆಂಟಿಗೆ ಬೇಕಾಬಿಟ್ಟಿ ಎಲ್ಲ ಕೆಲಸ ಮಾಡಿಕೊಡಲ್ಲ. ಯಾವಾಗಲೇ ಆದ್ರೂ ಸ್ವಲ್ಪ ಒಂದು ಹಾಫ್ ಆನ್ ಅವರ್ ಲೇಟ್ ಆದರೂ ಕೂಡ ಅವರಿಗೆ ನೀಟಾಗಿ ಸ್ಟಿಚ್ ಮಾಡಿಕೊಡೋದಕ್ಕೆ ಇಷ್ಟಪಡ್ತೀನಿ. ಎಲ್ಲ ರೀತಿ ಓರ್ಲಾಕ್ ಎಲ್ಲ ಮಾಡಿ, ಐರನ್ ಮಾಡಿ, ಎಲ್ಲ ರೀತಿ ನೀಟಾಗಿ ಪ್ಯಾಕ್ ಮಾಡಿಯೇ ಕೊಡ್ತೀನಿ. ಒಂದು ಐರನ್ ಮಾಡ್ದೇ ಕೊಡಲ್ಲ ಯಾವತ್ತೂ ಕೂಡ. ಐರನ್ ಇಲ್ಲ, ಅರ್ಜೆಂಟಿಗೆ ಬಂದಿದ್ದಾರೆ ಹಾಗೆ ಕೊಡಬೇಕು ಅಂತ ಕೊಡಲ್ಲ. ಐರನ್ ಮಾಡೇ ಕೊಡ್ತೀನಿ ನೀಟಾಗಿ. ಒಂದು ಹತ್ತು ನಿಮಿಷ ವೆಯ್ಟ್ ಮಾಡಿಸಿ ಐರನ್ ಮಾಡೇ ಕೊಡ್ತೀನಿ ಯಾವತ್ತೇ ಆದರೂ ಕೂಡ. ಒಂದು ಓರ್ಲಾಕ್ ಈಗ ಅರ್ಜೆಂಟು ಏನು ಓರ್ಲಾಕ್ ಮಾಡೋದು, ಹಾಗೆ ಸುಮ್ಮನೆ ಸ್ಟಿಚ್ ಮಾಡಿಕೊಟ್ಬಿಡೋಣ ಅಂತ ಕೊಡಲ್ಲ. ಎಲ್ಲ ಕೆಲಸನೂ ನೀಟಾಗಿ ಎಲ್ಲದನ್ನು ನೀಟಾಗಿ ಮಾಡಿ ಪ್ಯಾಕ್ ಮಾಡಿಯೇ ಕೊಡ್ತೀನಿ. ಯಾಕೆಂದರೆ ಕಸ್ಟಮರು ನೋಡಿದ ತಕ್ಷಣವೇ ಅವರಿಗೆ ಇಷ್ಟ ಆಗಬೇಕು, ಫಿನಿಶಿಂಗ್ ಎಲ್ಲ ಚೆನ್ನಾಗಿದೆ, ಓರ್ಲಾಕ್ ಎಲ್ಲ ನೋಡಿ ನೋಡಿದಾಗ ನೋಡಿದ ತಕ್ಷಣವೇ ಬ್ಲೌಸ್ ಏನೋ ಒಂದು ರೀತಿ ತುಂಬ ಚೆನ್ನಾಗಿ ಕಾಣಿಸ್ಬೇಕು. ಆ ರೀತಿ ಇದ್ರೇ ಕಸ್ಟಮರ್ಗೆ ತುಂಬ ಖುಷಿಯಾಗುವಂಥದ್ದು. ಸ್ವಲ್ಪ ಅಲ್ಲಿ ಇಲ್ಲಿ ದಾರ ಬಿಟ್ಕೊಂಡಂಗೆ ಆ ರೀತಿ ಎಲ್ಲ ಇದ್ದಾಗ ನೋಡಿದ ತಕ್ಷಣ ಇದೇನು ಈ ರೀತಿ ಸ್ಟಿಚ್ ಮಾಡಿದ್ದಾರೆ ಅಂತ ಅನಿಸ್ಬಿಡುತ್ತೆ. ಅದಕ್ಕೋಸ್ಕರ ನೀಟಾಗಿ ಎಲ್ಲದನ್ನು ಕೂಡ ಮಾಡಾದ್ಮೇಲೆ ಕಸ್ಟಮರ್ಗೆ ಫೋನ್ ಮಾಡಿ ಬಂದು ತೊಗೊಂಡೋಗಿ ರೆಡಿಯಾಗಿದೆ ಅಂತ ಹೇಳ್ತೀನಿ. ಯಾವತ್ತೇ ಆದ್ರೂ ಕೂಡ ಫಿನಿಶಿಂಗ್ ಚೆನ್ನಾಗಿರಲಿ ಅಂತಲೇ ಇಷ್ಟಪಟ್ಟು ನಿಧಾನಕ್ಕೆ ಒಂದು ಹಾಫ್ ಆನ್ ಅವರ್ ಎಕ್ಸ್ಟ್ರಾ ಆದ್ರೂ ಕೂಡ ನಿಧಾನಕ್ಕೇ ಸ್ಟಿಚ್ ಮಾಡಿಕೊಡ್ತೀನಿ. ಅದಕ್ಕೆ ಈ ಡಿಸೈನ್ಸ್ ಎಲ್ಲ ನಿಮಗೂ ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಡಿ.